ಹೌದೇನೆ? ಇದ ಸಣ್ಣಿಂದ ನೀನೇ ನನ್ನನ್ನು ಸಾಕಿ ಬೆಳೆಸಿದ್ದೀಯ, ಹೇಳ್ಕೊಡ್ಬೇಕಾದದ್ದು ನೀನೇ ಆಗಿತ್ತು. ಒಂದು ತಿಳಿದ್ರೆ ಒಂಬತ್ತು ಗೊತ್ತಾಗುದಿಲ್ಲ ಅಂತ ಹೇಳ್ತಿ. ಯಾವ ವಿಷಯ ಹೇಳ್ತಿ ಅಂತ ನನ್ಗೆ ಅರ್ಥ ಆಗುದಿಲ್ಲ ಈಗ.
ಅಂದ್ರೆ ಏನೇ?
ಅಂದ್ರೆ?
ನಾನು ಹೇಳ್ಕೊಡೋದು ಅಂದ್ರೆ ಏನು? ನಾನು ಒಂದನ್ನು ಒಂಬತ್ತು ಮಾಡ್ತೇನೆ.
ಅದು ಹೆಂಗಸರ ಸ್ವಭಾವ. ಕೆಲವರು ಹಾಗೆ ಒಂದನ್ನು ಒಂಬತ್ತು ಮಾಡಿ ಹೇಳುವುದು ಅಂತ.
ಹಾಗಲ್ಲ.
ಮತ್ತೆ?
ನಿಂದು ಹಸು ಮನಸ್ಸು.
ಹಾ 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 ಹಾ, ಮುಗ್ಧ ಮನಸ್ಸು ನಂದು.
ಮುಗ್ಧ ಮನಸ್ಸು.
ಓ, ಹಾಗಾಗಿ ಅದರಲ್ಲಿ ಹುಳುಕು ಕೊಳಕು ಮತ್ತೊಂದಿಲ್ಲ.
ಎಂತದ್ದು ಇರೋದಿಲ್ಲ.
ಇಲ್ಲ, ಹಾಗಾಗಿ ನಿನಗೇನು ಗೊತ್ತಾಗುದಿಲ್ಲ.
ಹಾಗಾಗಿ ನಿನಗೆ ಯಾರು ಏನು ಹೇಳಿದ್ರು ಸಹಿತ ನಂಬುತ್ತೀಯ.
ಬದುಕಿನಲ್ಲಿ ಮುಗ್ಧತೆ ಮತ್ತು ಜೀವನೋತ್ಸಾಹ ಅದೆರಡು ಕಳ್ಕೊಂಡ್ರೆ ಹಾಗೆ.
ನೀನು ಬಾಲೆ.
ಎಂತದ್ದು?
ಮುಗ್ಧ ಬಾಲೆ.
ಎಂತ?
ಬಾಲಿಕೆ ಕೋಮಾಲೆ ಚಾರು ಶೀಲೆಯೆಂದು ನಿನ್ನ ಕಾಪ. ಬಾಲಿಕೆ ಕೋಮಾಲೆ ಚಾರು ಶೀಲೆ ಎಂದು ನಿನ್ನ ಕಾಪ. ಬಾಲಿಕೆ ಕೋಮಾಲೆ ಚಾರು ಶೀಲೆ ಎಂದು ನಿನ್ನ ಕಾಪ.